Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ನಿಮ್ಮ ಪಾರ್ಟ್ನರ್ ಜೊತೆಗೆ ನೀವು ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಯಾವುದೇ ರೀತಿ ಫೋನ್ ಕಾಲ್ಸ್ ಆಗಿರ್ಬೋದು, ಮೆಸೇಜಸ್ ಆಗಿರ್ಬೋದು, ಏನೂ ಇಲ್ಲ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಅಂತಂದರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಿಮ್ಮ ಪಾರ್ಟ್ನರ್ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವಾಗ ಅವರು ನಿಮ್ಮ ಜೊತೆಗೆ ಪ್ರಾಪರಾಗಿ ಕಮ್ಯುನಿಕೇಷನ್ ನಡೆಸ್ತಾರೆ, ಯಾವಾಗ ಅವರು ನಿಮಗೆ ಕಾಲ್ ಮೆಸೇಜ್ ಮಾಡಬಹುದು ಮುಂದೆ ಬರುವಂಥ ದಿನಗಳಲ್ಲಿ ಅನ್ನೋದು ಈ ಒಂದು ವಿಡಿಯೋನಲ್ಲಿರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕಾರ್ಡ್ಸ್ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಬಂದು Justice and Ace of Wands. ಇವೆರಡು ಕಾರ್ಡಲ್ಲಿ ಯಾವ ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಯಾರೆಲ್ಲ ಜಸ್ಟಿಸ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಯಾವಾಗ ಕಮ್ಯುನಿಕೇಶನ್ ಬರುತ್ತೆ, ಯಾವಾಗ ಅವರು ನಿಮ್ಮ ಜೊತೆಗೆ ಕಾಲು ಮೆಸೇಜಸ್ ಯಾವಾಗ ಮಾಡ್ತಾರೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ.
ಗೈಸ್,
Let's begin. Okay, bottom of the card we have Five of Swords. So guys, ಯಾರೆಲ್ಲ ಜಸ್ಟಿಸ್ ಕಾರ್ಡ್ನ ಚೂಸ್ ಮಾಡಿದ್ದೀರಾ, ಫಸ್ಟ್ ಪೈಲ್ನ ಚೂಸ್ ಮಾಡಿದ್ದೀರಾ, ಫೈವ್ ಆಫ್ ಸೋರ್ಡ್ಸ್ ಇದೆ and Ten of Wands, Ace of Pentacles, Chariot and High Priestess. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರ, ಕಮ್ಯುನಿಕೇಷನ್ ಮಾಡ್ತಾರ, ಕಾಲ್ ಮೆಸೇಜಸ್ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಅದು ಬರುತ್ತಾ ಅಂತ ಅಂದರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಯಾಕಂತಂದರೆ ಏಸ್ ಆಫ್ ಪೆಂಟಿಕಲ್ಸ್ ಇದೆ, ಚಾರಿಯೇಟ್ ಇದೆ, ಹೈ ಪ್ರಿಸ್ಟಸ್ ಇದೆ, ಸೊ ಟೆನ್ ಆಫ್ ವ್ಯಾಂಡ್ಸ್ ಇದೆ ಆ್ಯಂಡ್ ಜಸ್ಟಿಸ್ ಕಾರ್ಡು ಕೂಡ ಒನ್ ಆಫ್ the ಪೈಲಲ್ಲಿ ಇರುವಂಥ ಕಾರ್ಡ್ಸ್ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಕಮ್ಯುನಿಕೇಷನ್ ಅವ್ರ ಕಡೆಯಿಂದ ಬರುತ್ತೆ. ಆ್ಯಕ್ಚುಲಿ ಒಂದು ವ್ಯಕ್ತಿ ನಿಮ್ಮನ್ನು ಮಿಸ್ ಮಾಡ್ತಾ ಇದ್ದಾರೆ, ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮ ಜೊತೆಗೆ ಕಾಲು ಮೆಸೇಜಸ್ ಎಲ್ಲ ಮಾಡಿ. I think ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಕೂಡ ಇರ್ಬೋದು, ಅಂದರೆ ಲಾಂಗ್ ಡಿಸ್ಟೆನ್ಸಲ್ಲಿ ಇರ್ಬೋದು. ನೀವೇ ಬೇರೆ ಊರಲ್ಲಿದ್ದೀರಾ, ಅವರೇ ಬೇರೆ ಊರಲ್ಲಿದ್ದಾರೆ. ಸೊ ನೀವಿಬ್ಬರು ಮೀಟ್ ಮಾಡಿ ಮಾತಾಡಿ. ಸರ್, ನಿಮ್ಮ ಕನೆಕ್ಷನಲ್ಲಿ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ ಅಂತಂದರೆ definitely this person will come back to you ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮಿಂದ ತುಂಬ ವಿಚಾರಗಳು ಹೇಳಬೇಕಾಗಿದೆ. ಅಂದರೆ ಅವ್ರ ಲೈಫಲ್ಲಿ ಏನೇನು ನಡೀತಾ ಇದೆ, ಏನೇನು ಆಗ್ತಾ ಇದೆ, ಆ್ಯಂಡ್ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡಿದಾಗ ತುಂಬಾ ಅವ್ರಿಗೆ ಎಮೋಷ್ನಲ್ ಫೀಲಿಂಗ್ ಇದೆ. ಅದೆಲ್ಲನೂ ಕೂಡ ನಿಮ್ಮ ಹತ್ರ ಹೇಳ್ಕೊಂಡು ಎಲ್ಲನೂ ಸರಿಪಡಿಸ್ಕೊಂಡು ಮುಂಚಿನ ಥರ ನಿಮ್ಮ ಕನೆಕ್ಷನ್ನ ವರ್ಕ್ ಮಾಡಬೇಕು, ಇದೆಲ್ಲನೂ ಅವ್ರಿಗೆ ಮೈಂಡಲ್ಲಿದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಥಿಂಗ್ ಟು ವರಿ. ಸೊ ನೀವಿಲ್ಲಿ ಎಷ್ಟು ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ರ, ಇನ್ the same way ಅವರು ಕೂಡ ನಿಮ್ಮನ್ನು ಅಷ್ಟೇ ಮಿಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಲೈಕ್ ಏನೋ ಈ ಒಂದು ವ್ಯಕ್ತಿ ಹೇಳ್ಕೊಳ್ಳಲ್ಲ, ತೋರಿಸ್ಕೊಳ್ಳೋದಿಲ್ಲ, ಇವ್ರನ್ನ ನಾನು ಮಿಸ್ ಮಾಡ್ತಾ ಇದ್ದೀನಿ, ಇವ್ರ ಜೊತೆಗೆ ನಾನು ಮಾತಾಡಬೇಕು, ಇದನ್ನು ಯಾರ ಹತ್ರನೂ ಅವ್ರು ಹೇಳ್ಕೊಳ್ಳಲ್ಲ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ. ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂದರೆ ನನಗೆ 1 ಮಂತ್ ಎನರ್ಜಿ ಕಾಣಿಸ್ತಾ ಇದೆ. I am strongly getting that energy. 1 month, within a month ಈ ಒಂದು ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನು ತುಂಬಾ ನೆನಪು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಜೊತೆಗೆ ಕಳೆದಿರುವಂಥ ಎಲ್ಲ ಒಂದು ಮೆಮೊರೀಸ್ ಆಗಿರ್ಬೋದು, ಎಲ್ಲನೂ ಈ ಒಂದು ವ್ಯಕ್ತಿ ರೀಕಾಲ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದೆಲ್ಲನೂ ರೀಕಾಲ್ ಮಾಡ್ಕೊಳ್ತಾ ಈ ಒಂದು ವ್ಯಕ್ತಿ ನಿಮ್ಮನ್ನು ಲೈಕ್ ಏನೋ ತುಂಬ ಮಿಸ್ ಮಾಡಿಕೊಂಡು ಒಂದು ಎಮೋಷ್ನಲ್ ಆಗ್ತಿದ್ದಾರೆ ಡೇ ಬೈ ಡೇ. ಸೊ ಅವ್ರಿಗೆ ಇವಾಗ ನಿಮ್ಮ ಜೊತೆಗೆ ಮಾತಾಡಬೇಕು. I think ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾ ಸೀಕ್ರೆಟ್ ಇದೆ. ಅಂದ್ರೆ ಎಲ್ಲ ಸೀಕ್ರೆಟ್ಟು ಕೂಡ ನಿಮ್ಮ ಹತ್ರ ರಿವೀಲ್ ಮಾಡಬೇಕು, ನಿಮ್ಮ ಹತ್ರ ಎಲ್ಲ ವಿಚಾರಗಳು ಅವ್ರ ಲೈಫಲ್ಲಿ ಏನು ನಡೆದಿದೆ, ಏನು ನಡೀತಾ ಇದೆ, ಅದೆಲ್ಲ ನಿಮ್ಮ ಹತ್ರ ಹೇಳ್ಕೊಳ್ಬೇಕು ಅನ್ನೋದು ಇವರ ಒಂದು ಥಾಟ್ ಇದೆ ಅಂತ ಹೇಳ್ತೀನಿ. ಸೊ 10 ಆಫ್ ವ್ಯಾಂಡ್ಸ್ ಇದೆ. ಸೊ 10 ಆಫ್ ವ್ಯಾಂಡ್ಸ್ ಇರೋದ್ರಿಂದ I think may be ಒಂದು ವ್ಯಕ್ತಿ ಕರಿಯರಲ್ಲಿ ತುಂಬಾ ಸೋತೋಗ್ಬಿಟ್ಟಿದೆ, ಅಂದರೆ ಅವ್ರ ಲೈಫಲ್ಲೂ ಕೂಡ ಸೋತೋಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವಾಗ ನಿಮ್ಮ ಒಂದು ಹೆಲ್ಪ್ ಅವ್ರಿಗೆ ಬೇಕಾಗಿದೆ. So help in the sense it's not always financial, ಒಂದು ಎಮೋಷನಲ್ ಸಪೋರ್ಟ್, ಒಂದು ಮೋಟಿವೇಶನ್. ಅವ್ರಿಗೆ ರಿಯಲೈಸ್ ಆಗಿದೆ ನಿಮ್ಮ ಬಗ್ಗೆ, ನಿಮ್ಮ ವರ್ತ್ ಆಗಿರ್ಬೋದು, ನಿಮ್ಮ ಪ್ರೀತಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅವ್ರ ಲೈಫಲ್ಲಿ, ಎಲ್ಲನೂ ಕೂಡ ಅವ್ರಿಗೆ ಗೊತ್ತಾಗಿದೆ. ಸೊ ಇದೆಲ್ಲ ಗೊತ್ತಾದಮೇಲೆ ಅವ್ರಿಗೆ ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ. So this person cannot live without you, ಈ ಒಂದು ಫ್ರೇಸ್ನ ಅವರು ಅರ್ಥ ಮಾಡ್ಕೊಂಡಿದ್ರೆ. ಸೊ ಹಾಗಾಗಿ this person wants to get back to you ಅಂತ ನಾನು ಹೇಳ್ತೀನಿ. ಆ್ಯಂಡ್ ಚಾರಿಯಟ್ ಇದೆ. ಸೊ ಈ ಒಂದು ವ್ಯಕ್ತಿಗೆ ಈ ಒಂದು ಕನೆಕ್ಷನಲ್ಲಿ ಒಂದು ಸಕ್ಸಸ್ ಬೇಕಾಗಿದೆ, ಒಂದು ವಿಕ್ಟ್ರಿ ಬೇಕಾಗಿದೆ. ಸೊ ಅಂದರೆ ನಿಮ್ಮ ಜೊತೆಗೆ ಅವ್ರ ಲೈಫಲ್ಲಿ ಎಲ್ಲನೂ ಕೂಡ ಶೇರ್ ಮಾಡ್ಕೊಳ್ಬೇಕು ಆ್ಯಂಡ್ ಈಕ್ವಲ್ ಅಮೌಂಟ್ ಆಫ್ ವರ್ಕ್, ಹೆಲ್ಪ್ ಅದೆಲ್ಲ ನಿಮಗೆ ಮಾಡಬೇಕು. ಆ್ಯಂಡ್ ನೀವೇನೆಲ್ಲ ಆಸೆ ಪಟ್ಟಿದ್ದೀರಾ, ಅವ್ರ ಹಿಂದೆ ನಿಮ್ಗೆ ಏನೆಲ್ಲ ವಿಚಾರಗಳು ಹೇಳಿದರು ಅದೆಲ್ಲ ಫುಲ್ಫಿಲ್ ಮಾಡಬೇಕು ಅಂತಲೂ ಕೂಡ ಇವರ ಮೈಂಡ್ ಇದೆ. ಸೊ ಈ ಒಂದು ವ್ಯಕ್ತಿಗೆ ಸದ್ಯಕ್ಕೆ ತುಂಬಾ ಫ್ಲಕ್ಚುಯೇಷನ್ ಮೈಂಡ್ ಇದೆ. ಅಂದರೆ ನಿಮ್ಮ ಜೊತೆಗೆ ಒಂದ್ಸತಿ ಕಾಲ್ ಮಾಡಬೇಕು ಅಂತ ಅವ್ರಿಗೆ ಫೀಲ್ ಆಗುತ್ತೆ, ಇನ್ನೊಂದ್ಸತಿ ಕಾಲ್ ಮಾಡಬಾರ್ದು, ರೀಚ್ ಔಟ್ ಆಗಬಾರ್ದು ಅಂತ ಒಂದ್ಸತಿ ಮನಸ್ಥಿತಿ ಇದೆ. ಇವ್ರ ಮನಸ್ಥಿತಿ ತುಂಬಾ ಫ್ಲಕ್ಚುಯೇಷನ್ ಆಗ್ತಿರುತ್ತೆ, ಬ್ಯಾಲೆನ್ಸ್ ಇಲ್ಲ, ಅಂದರೆ ಕಂಟ್ರೋಲ್ ಮಾಡ್ಕೊಳ್ತಾ ಇಲ್ಲ ಅವರ ಎಮೋಷನ್ಸ್ನ. ಒಂದ್ಸತಿ ನೆಗೆಟಿವ್, ಒಂದ್ಸತಿ ಪಾಸಿಟಿವ್, ಈ ಥರನೇ ಅವ್ರ ಲೈಫಲ್ಲಿ ನಡೀತಾ ಇದೆ ನಿಮ್ಮ ವಿಚಾರವಾಗಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ have some patience. ಅಂದರೆ ಯಾವುದೇ ಒಂದು ವಿಚಾರವಾಗಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಉಳಿದಿದ್ರು ಅಥವಾ ಕಮ್ಯುನಿಕೇಷನ್ ಗ್ಯಾಪ್ ಆಗಿದ್ರು ಕೂಡ ಇದು ನಾಳೆನೇ ಸರಿ ಹೋಗುತ್ತೆ, ನಾಡಿದ್ದೇ ಸರಿ ಹೋಗ್ಬಿಡುತ್ತೆ ಅಂತಲ್ಲ. ಸೊ ಅವ್ರಿಗೆ ಈ ಒಂದು ವಿಡಿಯೋ ನಿಮಗೆ ರೀಚ್ ಔಟ್ ಆಗಿದೆ ಅಂದರೆ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಯಾವಾಗಾದರೂ ಒಂದು ದಿನ ಒಂದು ಸತಿ this person will contact you, ಇದು ನಾನು ಹೇಳ್ಬೋದು. ಸೊ ವಿತಿನ್ ಅ ಮಂತ್ ಈ ಒಂದು ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥ ಎಲ್ಲ ಪಾಸಿಟಿವ್ ಪಾಸಿಬಿಲಿಟೀಸ್ ತುಂಬಾ ಇದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್. ಓಕೆ ಗೈಸ್, ಯಾರೆಲ್ಲ ಏಸ್ ಆಫ್ ವ್ಯಾಂಡ್ಸ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ, ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವ್ರ ಕಡೆಯಿಂದ ಕಾಲ್ ಮೆಸೇಜಸ್ ಎಲ್ಲವೂ ಕೂಡ ಬರುತ್ತಾ ಮುಂದೆ ಬರುವಂಥ ದಿನಗಳಲ್ಲಿ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Okay, so bottom of the card devil card ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ದೀರಾ, bottom of the card devil ಇದೆ and Four of Cups, Knight of Cups, Temperance, World card, okay, and Eight of Wands. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, ರೈಟ್ ನಾವು ಈ ಒಂದು ವ್ಯಕ್ತಿ ನಿಮ್ಮ ವಿಚಾರವಾಗಿ ತುಂಬಾ ನೆಗೆಟಿವ್ ಯೋಚನೆಗಳಲ್ಲಿದ್ದಾರೆ ಅಂತ ನಾನು ಹೇಳ್ಬೋದು. Because devil card ಬಂದಿದೆ, ಒಂದು ಸ್ಟ್ರಾಂಗ್ ಇಂಡಿಕೇಶನ್ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಸದ್ಯಕ್ಕೆ ಮಾತಾಡೋದಿಕ್ಕಾಗಲಿ ಅಥವಾ ಕಾಲ್ ಮಾಡೋದಕ್ಕಾಗಲಿ ಮೆಸೇಜ್ ಮಾಡೋದಕ್ಕಾಗಲಿ ಈ ಒಂದು ವ್ಯಕ್ತಿಗೆ ಇಂಟ್ರೆಸ್ಟ್ ಇಲ್ಲ. ಆ್ಯಂಡ್ ಈ ಒಂದು ವ್ಯಕ್ತಿ ನೀವಾಗ ನೀವೇ ಕಾಲ್ ಮಾಡಿ ಮೆಸೇಜ್ ಮಾಡಿದ್ರು ಕೂಡ ಇವ್ರ ಕಡೆಯಿಂದ ನಿಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಅಂತೂ ಸದ್ಯಕ್ಕೆ ಸಿಗೋದಿಲ್ಲ ಅಂತ ಹೇಳ್ತೀನಿ. ಯಾಕೆಂತ ಅಂದರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ತುಂಬಾ ನೆಗೆಟಿವ್ ಇದೆ, ಅಂದರೆ ತುಂಬಾ ನೆಗೆಟಿವ್ ಯೋಚನೆಗಳಿದೆ. ಆ್ಯಂಡ್ ನಿಮ್ಮ ಜೊತೆಗೆ ದೂರ ಉಳಿಬೇಕು, ನಿಮ್ಮಿಂದ ದೂರ ಆಗಬೇಕು, ಸಪ್ರೇಷನ್ ಆಗಬೇಕು ಅಂತಾನೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ. ಆ್ಯಂಡ್ ಈ ಒಂದು ವ್ಯಕ್ತಿ ನಿಮ್ಮಿಂದ ಆಲ್ರೆಡಿ ದೂರ ಆಗಿರ್ಬೋದು, ಸಪ್ರೇಟ್ ಆಗಿರ್ಬೋದು. ಸೊ ಈಗಲೂ ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ನಿಮ್ಮನ್ನ ರೀಚ್ ಔಟ್ ಆಗಬಾರ್ದು, ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಬಾರ್ದು ಅನ್ನೋದೇ ಈ ಒಂದು ವ್ಯಕ್ತಿಯ ಯೋಚನೆಗಳಲ್ಲಿದೆ. But in the future, so ನನಗಿಲ್ಲಿ World card, Knight of Wands, Temperance ಮತ್ತು ಏಟ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಇನ್ the near future, ಅಂದರೆ ಫ್ಯೂಚರಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂಥ ಸಾಧ್ಯತೆಗಳು ಇದೆ ಅಂತ ನಾನು ಹೇಳ್ತೀನಿ. ಸೊ ರೈಟ್ ನಾವು ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡೋದಿಕ್ಕಾಗಲಿ ಅಥವಾ ನಿಮ್ಮನ್ನ ನೋಡೋದಿಕ್ಕಾಗಲಿ ಇಂಟ್ರೆಸ್ಟ್ ಇಲ್ಲ. ಬಟ್ ಫ್ಯೂಚರ್, ಸೊ ಭವಿಷ್ಯದಲ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಇವಾಗ ಸದ್ಯಕ್ಕೆ ಇವರ ಎನರ್ಜಿನ ನೋಡೋಕೆ ಹೋದರೆ ಡೆಫಿನೆಟ್ಲಿ ಇವ್ರಿಗೆ ರಿಲೇಷನ್ಶಿಪ್ ಆಗಲಿ ಅಥವಾ ನಿಮ್ಮ ವಿಚಾರವಾಗಲಿ ಯಾವುದರಲ್ಲೂ ಕೂಡ ಇಂಟ್ರೆಸ್ಟ್ ಇಲ್ಲ. ಇವರ ಮೇನ್ ಫೋಕಸ್ ಬಂದು ಕರಿಯರ್. ಸೊ ಇವ್ರ ಕರಿಯರಲ್ಲಿ ಫೋಕಸ್ಡ್ ಆಗಿದ್ದಾರೆ. ನಾನು ತುಂಬಾ ಸೆಟಲ್ ಆಗಬೇಕು. ಮೇ ಬಿ ಈ ಒಂದು ವ್ಯಕ್ತಿ ಇನ್ನೂ ಸೆಟಲ್ ಆಗಿಲ್ಲ ಅವ್ರ ಲೈಫಲ್ಲಿ. ಸೊ ಹಾಗಾಗಿ ಲೈಫಲ್ಲಿ ಸೆಟಲ್ ಆಗಬೇಕು, ಸೊ ಫಸ್ಟು ಅರ್ನ್ ಮಾಡಬೇಕು. ಸೊ ಇವರ ಮೈಂಡ್ಸೆಟ್ ಇದಾಗಿದೆ. ಸೊ ಹಾಗಾಗಿ ಇವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. And in the same way right now ಇವ್ರಿಗೆ ಯಾವುದೇ ರೀತಿ ಕಮಿಟೆಡ್ ರಿಲೇಷನ್ಶಿಪ್ ಅಲ್ಲಿ ಇರೋದಾಗಲಿ ಅಥವಾ ಮ್ಯಾರೇಜ್ ಅನ್ನೋದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ಇವರು ಯಾವುದೇ ಒಂದು ಪ್ರಪೋಸಲ್ ಬಂದರೂ ಕೂಡ ಯಾವುದನ್ನು ಕೂಡ ಇವರು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂತಲೂ ಹೇಳ್ತೀನಿ. So just this person is flirting ಅಂತ ನಾನು ಹೇಳ್ಬೋದು. ಸೊ ಬೇರೆಯವ್ರ ಜೊತೆಗೆ ನಿಮ್ಮ ಪಾರ್ಟ್ನರ್ ಫ್ಲರ್ಟ್ ಮಾಡ್ತಾ ಇರ್ಬೋದು ಅಥವಾ ಜಸ್ಟ್ ಫಾರ್ ಟೈಮ್ ಪಾಸ್ ಈ ಒಂದು ವ್ಯಕ್ತಿ ಬೇರೆಯವ್ರ ಜೊತೆ ಎಂಗೇಜ್ಡ್ ಆಗಿರ್ಬೋದೇ ಹೊರತು ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿ ಒಂದು ವ್ಯಕ್ತಿಗೆ ಒಂದು ಕಮಿಟ್ಮೆಂಟ್ ಕೊಡಬೇಕು ಅನ್ನೋ ಯೋಚನೆಗಳಲ್ಲಿ ಇಲ್ಲ. ಸೊ ಇವರ ಮೈಂಡ್ಸೆಟ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ, ಈ ಒಂದು ವ್ಯಕ್ತಿ ಬದಲಾಗಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಹೀಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಇವಾಗ ಸದ್ಯಕ್ಕೆ ರೀಚ್ ಔಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿ ಇಂಟ್ರೆಸ್ಟ್ ಇಲ್ಲ ನಿಮ್ಮ ವಿಚಾರವಾಗಿ, ನಿಮ್ಮ ಬಗ್ಗೆ. ಸೊ ಫ್ಯೂಚರ್ ಅಂದಿದ ತಕ್ಷಣ 1, 2 years, 3 years, 3 years, 4 years ಆದಮೇಲೆ ಫ್ಯೂಚರ್ ಬರುತ್ತೆ, ರೈಟ್? ಸೊ ಅವಾಗ ಅಲ್ಲಿವರೆಗೂ ಇವ್ರಿಗೋಸ್ಕರ ನೀವು ವೆಯ್ಟ್ ಮಾಡಬೇಕಾ ಬೇಡವಾ ಅನ್ನೋದು ನಿಮ್ಮ ಚಾಯ್ಸ್. ಯಾಕಂತಂದರೆ so waiting for someone for 2 to 3 years, it is not a joke. So ಹಾಗಾಗಿ ಈ ಒಂದು ವ್ಯಕ್ತಿ ಕಡೆಯಿಂದ ಕಮ್ಯುನಿಕೇಶನ್ ಅಂತೂ ಬರುತ್ತೆ ಆಫ್ಟರ್ 1 ಇಯರ್ ಅಥವಾ ಮೇ ಬಿ 2 ಇಯರ್ಸ್. ಸೊ ಇಲ್ಲಿ ನಿಮಗೆ ಇವ್ರ ಕಡೆಯಿಂದ ಜಸ್ಟ್ ಕಮ್ಯುನಿಕೇಶನ್ ಬರುತ್ತೆ. So communication in the sense ಅವ್ರೇನು ತಪ್ಪು ಮಾಡಿದ್ದಾರೆ ನಿಮ್ಮ ವಿಚಾರವಾಗಿ ಅದನ್ನ ಫರ್ಗಿವ್ ಮಾಡೋದಕ್ಕಾಗಿರ್ಬೋದು ಅಥವಾ ಸಾರಿ ಕೇಳೋದಿಕ್ಕಾಗಿರ್ಬೋದು, ಇವ್ರಿಗೂ ನಿಮಗೆ ಕಮ್ಯುನಿಕೇಶನ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ಅಗೇನ್ ನಿಮ್ಮಿಬ್ಬರ ವಿಚಾರವಾಗಿ ರಿಕನ್ಸಿಲೇಷನ್ ಆಗತ್ತಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ನೋ. ಸೊ ರಿಕನ್ಸಿಲೇಷನ್ ಅಂತೂ ಏನೂ ಆಗಲ್ಲ. ಸೊ ಜಸ್ಟ್ ಕಮ್ಯುನಿಕೇಶನ್ ಬರುತ್ತೆ. ಆ್ಯಂಡ್ ನಿಮ್ಮ ವಿಚಾರವಾಗಿ ಒಂದು ವ್ಯಕ್ತಿ ಏನೆಲ್ಲ ತಪ್ಪು ನಿರ್ಧಾರಗಳನ್ನ ತಗೊಂಡಿದ್ದಾರೆ ಅದೆಲ್ಲ ವಿಚಾರವಾಗಿ ನಿಮ್ಮ ಹತ್ರ ಸಾರಿ ಕೇಳಿ ಅಥವಾ ಸಮಥಿಂಗ್ ಇವರು ನಿಮ್ಮ ಲೈಫಲ್ಲಿ ಜಸ್ಟ್ ಒಂದು ವೆಲ್ ವಿಷರ್ ಆಗಿ ಇರ್ತಾರೆ. ಬಟ್ ಅವ್ರ ಕಡೆಯಿಂದ ನಿಮ್ಗೆ ಯಾವುದೇ ರೀತಿ ನೀವೇನು ಆಸೆ ಪಡ್ತಾ ಇದ್ರೆ ಇವ್ರ ಜೊತೆ ರಿಲೇಷನ್ಶಿಪ್ ಕಂಟಿನ್ಯೂ ಆಗಬೇಕು ಮ್ಯಾರೇಜ್ ಆಗಬೇಕು, ಇದೆಲ್ಲ ನೀವೇನು ಆಸೆ ಪಡ್ತಾ ಇದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಕಡೆಯಿಂದ ಅದು ನಿಮಗೆ ಪಾಸಿಬಿಲಿಟೀಸ್ ಇಲ್ಲ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ in the near future. So ಫ್ಯೂಚರಲ್ಲಿ contact ಮಾಡ್ತಾರೆ. ಸೊ ಹಾಗಾಗಿ ಇವರ ಒಂದು ಕಮ್ಯುನಿಕೇಶನ್ಗೋಸ್ಕರ ನೀವು ವೇಟ್ ಮಾಡ್ಬೋದೇ ಹೊರತು ಇವ್ರ ಕಡೆಯಿಂದ ಒಂದು ಕಮ್ಯುನಿಕೇಶನ್ ಅಥವಾ ಸಾರಿ ರಿಲೇಶನ್ಶಿಪ್ನ ಕಂಟಿನ್ಯೂ ಮಾಡೋದಕ್ಕೆ ನಾನು ವೇಟ್ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಯೂಸ್ಲೆಸ್. ಇದು ನಾನು ಹೇಳ್ತಾ God bless you guys.